ಎಸ್ ಪ್ರತಿ ಮಕ್ಕಳು ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ರೂಪುಗೊಳ್ಳಬೇಕು ಎಂಬುದು ಪ್ರತಿಯೊಬ್ಬ ಪೋಷಕರ ಆಶಯವಾಗಿರುತ್ತದೆ. ಆದ್ದರಿಂದ ಅವರ ಕನಸನ್ನು ನನಸು ಮಾಡುವ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಕಾರ್ಯಪ್ರವೃತ್ತರಾಗಬೇಕು ಅಂತ Karnataka ಮುಕ್ತ ವಿಶ್ವವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕ ಎಚ್ ಆರ್ ಪಾಂಡುರಂಗ ಕರೆ ಕೊಟ್ಟರು. ಪಿರಿಯಾಪಟ್ಟಣ ತಾಲೂಕಿನ Bettadapura ಗ್ರಾಮದ ಡಿ ತಮ್ಮಯ್ಯ ಸ್ಮಾರಕ ನವೋದಯ ವಿದ್ಯಾಸಂಸ್ಥೆಯಲ್ಲಿ ಆಯೋಜಿಸಿದ್ದ ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿಯಲ್ಲಿ ವಿಶೇಷ ಸಾಧನೆಗೈದ ವಿದ್ಯಾರ್ಥಿಗಳಿಗಾಗಿ ನಡೆದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಾಗೂ ನೂತನ ಸಭಾಂಗಣವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಯಾವ ವಿದ್ಯಾರ್ಥಿ ಅತ್ಯುತ್ತಮ ಬೌದ್ಧಿಕ ಶಕ್ತಿ ಹೊಂದುತ್ತಾನೋ ಅವನಲ್ಲಿ ವಿಷಯ ಜ್ಞಾನದ ಜೊತೆಗೆ ವಿಚಾರಶೀಲತೆ ಹೆಚ್ಚಾಗುತ್ತದೆ. ಅಂತಹ ವಿದ್ಯಾರ್ಥಿ ಗುರುಗಳು ಹೇಳಿದ ಪಠ್ಯ ಪುಸ್ತಕದ ಅಧ್ಯಯನ ಮಾಡಿದಾಗ ಸ್ಪರ್ಧಾತ್ಮಕ ಯುಗದಲ್ಲಿ ಅತ್ಯುನ್ನತ ಹುದ್ದೆ ಅಲಂಕರಿಸುತ್ತಾನೆ ಅಂತ ತಿಳಿಸಿದ್ರು. ವಿದ್ಯಾರ್ಥಿಗಳು ವ್ಯಕ್ತಿತ್ವ ರೂಪಿಸಿಕೊಳ್ಳಬೇಕಾಗಿದೆ. ಕಣ್ಣು ತೆರೆದರೆ ಸಾಲದು, ಮೊಬೈಲನ್ನು ದೂರ ಇಟ್ಟು ಪುಸ್ತಕ, ವೃತ್ತಪತ್ರಿಕೆಗಳನ್ನು ಅಧ್ಯಯನ ಮಾಡಬೇಕು ಅಂತ ಇದೇ ಸಂದರ್ಭ ಕಿವಿಮಾತನ್ನ ಹೇಳಿದ್ರು.
ಪ್ರತಿಭೆಯನ್ನು ಸಂಪಾದನೆ ಮಾಡಿದ್ದು ನಿಮ್ಮ ಟೀಚರ್ಸ್ಗಳು. ದಯಮಾಡಿ ಅರ್ಥ ಮಾಡಿ, ನೀವು ಪ್ರತಿಭೆ ಸಂಪಾದನೆ ಮಾಡಿದ್ರಲ್ಲ ನಿಮ್ಮ ಟೀಚರ್ಸ್ಗಳಿಂದ. ಇನ್ಮೇಲೆ ನೀವು ಈ ಮಾರ್ಕ್ಸ್ ಅನ್ನ ಸಂಪಾದನೆ ಮಾಡಿದ್ದು ಪ್ರತಿಭೆಯನ್ನು ಗುರುತಿಸೋದಕ್ಕೆ ಸಾಧ್ಯ ಆಗಿದ್ದು ನಿಮ್ಮ ತಂದಂತ ಮಾರ್ಕ್ಸ್. ಇನ್ಮೇಲೆ ನೀವು ಮಾಡಬೇಕಾದದ್ದು, you want to fight against remark. ಯಾವುದೇ ರಿಮಾರ್ಕ್ ಇಲ್ಲದೆ ನೀವು ನಿಮ್ಮದೇ ಆದಂತಹ ವರ್ಚಸ್ಸನ್ನು ನಿಮ್ಮ ಮೇಲೆ ಕಟ್ಟಬೇಕಾಗುತ್ತೆ. ಅದು ಆಗ್ಬೇಕು ಅಂತಂದ್ರೆ ಪ್ರತಿಭೆ ಜೊತೆಗೆ ಇನ್ನೊಂದು ಅದ್ಭುತವಾದ ಕ್ವಾಲಿಟಿ ಸೇರ್ಬೇಕು, ಕ್ರಿಯೇಟಿವಿಟಿ, ಸೃಜನಶೀಲತೆ ನಿಮ್ಮಲ್ಲಿ ಸೇರ್ಬೇಕು ಮಕ್ಕಳೇ. ಎಲ್ಲಿ ಸೃಜನಶೀಲತೆ ನಿಮ್ಮಲ್ಲಿ ಸೇರ್ತದೋ ನಿಮ್ಮಿಂದ ಅದ್ಭುತವಾದ ಶಕ್ತಿಗಳು ನಡೆದು ಹೋಗ್ತದೆ. ಇದು ತಮಾಷೆಗೆ ಹೇಳ್ತಲ್ಲ, ಅದ್ಭುತವಾದಂತಹ ಶಕ್ತಿಗಳು ನಿಮ್ಮನ್ನ ಹುಡುಕೊಂಡ್ ಬರ್ತದೆ, ಅವಕಾಶ ಬರ್ತದೆ. ಇದಕ್ಕೆ ಕಾರಣ ನನಗೆ ನನ್ನ ಜೀವನದಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ದೇವರ ಸಮಾನರಾದಂತಹ ನಮ್ಮ ಜೀವನದಲ್ಲಿ ಇಷ್ಟೊಂದು ನಿಮ್ಮಿಂದ ಮಾತಾಡೋದಕ್ಕೆ ಕಾರಣಕರ್ತರಾದಂತಹ ನನ್ನ ದೈವ, ನನ್ನ ಗುರು, ನನ್ನ ನನ್ನ ದೈವ ಶ್ರೀಯುತ ಗುರುದಾಸ್ ಸರ್ ಅವರ ಪಾದರವಿಂದಗಳಿಗೆ ನಾನು ಯಾವಾಗಲೂ ನಮಸ್ಕಾರ. ಎಲ್ಲೋ ಇದ್ದ ನಾನು ಎಷ್ಟೋ ಅವಮಾನಗಳು, ಎಷ್ಟೋ ಸಂಕಷ್ಟಗಳು, ಎಷ್ಟೋ ಬಡತನ, ಊಟಕ್ಕೆ ಇಲ್ಲ ಅಂತ ಸಂದರ್ಭದಲ್ಲಿ ಕರೆದು ಫ್ರೀಯಾಗಿ ಟ್ಯೂಷನ್ ಹೇಳಿ ದುಡ್ಡು ಇಸ್ಕೊಳ್ಳಿಲ್ಲ ಅವರು. ಎಷ್ಟೋ ವರ್ಷಗಳಿಂದ ದುಡ್ಡಿನ ಕೇಳ್ಕೊಳ್ಳಿಲ್ಲ, ಸರಿಯಾಗಿ ಗೀತೆ ಬುದ್ಧಿ ಹೇಳಿ ಸಂಕಷ್ಟದಲ್ಲಿ ನಮ್ಮನ್ನು ಪರಿಹರಿಸಿ ಉತ್ತಮವಾದಂತಹ ವಿದ್ಯಾರ್ಥಿ ನೀನು ವಾಕು ಹೋಗು ಅನ್ನೋದನ್ನ ಅವರು ನನಗೆ ಹೇಳ್ತಾರೆ. ಅಂದ್ರೆ so would like to sub and above my head towards his feet. ನಿಮಗೆ ಅನಂತ ಅನಂತವಾದಂತಹ ನಮಸ್ಕಾರಗಳನ್ನ ನಾನು ಯಾವಾಗಲೂ ಸಲ್ಲಿಸ್ತಾ ಇದ್ದೀನಿ.
ಅರಕಲಗೂಡು ರುದ್ರಪಟ್ಟಣದ ಶ್ರೀ ವಿದ್ಯಾಶಂಕರ ಪ್ರೌಢಶಾಲೆಯ ಸಹ ಶಿಕ್ಷಕ ರವಿ ಪಿ ಚಪ್ಪರದಹಳ್ಳಿ ಮಾತನಾಡಿ, ಕಳೆದ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಸೇವಾ ಮನೋಭಾವನೆ ಇಟ್ಟುಕೊಂಡು ಬೆಟ್ಟದಪುರದಲ್ಲಿ ವಿದ್ಯಾವಂತ ಸ್ನೇಹಿತರ ಜೊತೆಗೂಡಿ ಈ ಶಾಲೆಯನ್ನ ಪ್ರಾರಂಭ ಮಾಡಿದ್ವು. ಮೂವತ್ಮೂರು ವಿದ್ಯಾರ್ಥಿಗಳಿಂದ ಪ್ರಾರಂಭಗೊಂಡು ಪ್ರಸ್ತುತ ಸಾವಿರ ವಿದ್ಯಾರ್ಥಿಗಳು ಶಾಲೆಯಲ್ಲಿ ಕಲಿತಿದ್ದಾರೆ. ಮುಂದಿನ ದಿನಗಳಲ್ಲಿ ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಣಿಗೊಳಿಸುವ ಉದ್ದೇಶದಿಂದ ವಸತಿ ನಿಲಯವನ್ನು ಕೂಡ ಪ್ರಾರಂಭಿಸುವ ಯೋಜನೆಯನ್ನ ಇಟ್ಟುಕೊಂಡಿದ್ದೇವೆ ಅಂತ ತಿಳಿಸಿದರು.
ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತಕ್ಕಿಂತ ಅಧಿಕ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಇಂದು ಪ್ರತಿಭಾ ಪುರಸ್ಕಾರ. ಈ ಪ್ರತಿಭಾ ಪುರಸ್ಕಾರಕ್ಕೂ ಮುಂಚೆ.
ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾದ ವಿದ್ಯಾರ್ಥಿಗಳನ್ನು ಇದೇ ಸಂದರ್ಭ ಸನ್ಮಾನಿಸಲಾಯಿತು. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಪಿಯುಸಿಯಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾಗಿ ವೈದ್ಯಕೀಯ ಪದವಿ ಅಧ್ಯಯನ ಮಾಡುತ್ತಿರುವ ಆದಿತ್ಯ ದತ್ ಅವರನ್ನು ಕೂಡ ಸನ್ಮಾನಿಸಲಾಯಿತು. ಈ ಸಂದರ್ಭ ಡಿಟಿಎಂಎನ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಚಂದ್ರಶೇಖರ್, ಕಾರ್ಯದರ್ಶಿ ಶ್ರೀ ಕಾರ್ಯದರ್ಶಿ ಶ್ರೀಶೈಲ, ಖಜಾಂಚಿ ರವಿ, ಆಡಳಿತಾಧಿಕಾರಿ ನಟರಾಜ್, ಜೆಸಿ ನಿರ್ದೇಶಕರಾದ ಗುರುದತ್, ಜ್ಞಾನಾನಂದ್, ಸುಂದ್ರೇಶ್, ವಿಜಯಕುಮಾರ್, ಕೃಷ್ಣಮೂರ್ತಿ, ಪ್ರಾಂಶುಪಾಲರಾದ ಸತೀಶ್, ಮುಖ್ಯ ಶಿಕ್ಷಕರಾದ ಮುರಳೀಕೃಷ್ಣ, ಜಯಂತಿ, ಬಿಜಿಎಸ್ ಶಿಕ್ಷಣ ಸಂಸ್ಥೆಯ ಸುಧಾಕರ್, ಉಪನ್ಯಾಸಕರಾದ ವೇಣುಗೋಪಾಲ್, ಮನು, ಆನಂದ್, ಪ್ರಮೋದ್, ಬಶೀರ್ ಸೇರಿದಂತೆ ಶಾಲಾ ವಿದ್ಯಾರ್ಥಿಗಳು ಮತ್ತು ಪೋಷಕರು ಉಪಸ್ಥಿತರಿದ್ದರು.